ನಮಸ್ಕಾರ ಸ್ನೇಹಿತರೆ, ನನಗೆ ಪ್ರತಿದಿನ ಆ ಕೆಲಸವನ್ನು ಮಾಡಿಕೊಂಡು ನನ್ನ ಜೊತೆಯಲ್ಲೇ ಇರುವ ಒಬ್ಬ ಸ್ನೇಹಿತ ಬೇಕಾಗಿದ್ದಾನೆ. ನನ್ನ ಹೆಸರು ರಚನಾ, ವಯಸ್ಸು ಮೂವತ್ತೆರಡು, ಬೆಂಗಳೂರಿನ ರಾಜಾಜಿನಗರದಲ್ಲಿ ವಾಸವಿದ್ದೇನೆ. ಇನ್ನೂ ಮದುವೆಯಾಗಿಲ್ಲ. ನಮ್ಮ ತಂದೆ ತಾಯಿ ಊರಿನಲ್ಲಿ ವಾಸವಿದ್ದಾರೆ. ನಾನು ಒಬ್ಬಳೇ ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿದ್ದೇನೆ. ನಾನು ಒಬ್ಬಳು ಮಾಡೆಲ್ ಕೆಲಸ ಮಾಡುತ್ತಿದ್ದೇನೆ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಪ್ರತಿದಿನ ನನಗೆ ಬ್ಯುಸಿ ಶೆಡ್ಯೂಲ್ ಇರುತ್ತದೆ. ಕೆಲವೊಮ್ಮೆ ಫೋಟೋ ಶೂಟ್, ಕೆಲವೊಮ್ಮೆ ವಿಡಿಯೋ ಶೂಟ್, ಮೇಕಪ್ ವಿಡಿಯೋಸ್ ಮಾಡುವುದು, ಪ್ರತಿದಿನ ಹಲವಾರು ಕೆಲಸಗಳು ಇರುತ್ತದೆ. ಮೊದಲಿಗೆ ನನ್ನ ದಿನಚರಿ ಹೇಳುತ್ತೇನೆ, ಕೇಳಿಸಿಕೊಳ್ಳಿ. ನಾನು ಬೆಳಗ್ಗೆ ಆರು ಗಂಟೆಗೆ ಏಳುತ್ತೇನೆ. ಬೆಳಿಗ್ಗೆ ಒಂದು ಗಂಟೆಗಳ ಕಾಲ ಯೋಗ ಮಾಡುತ್ತೇನೆ. ಒಂದು ಗಂಟೆಗಳ ಕಾಲ ಪಾರ್ಕಿನಲ್ಲಿ ವಾಕಿಂಗ್ ಮಾಡುತ್ತೇನೆ. ಆನಂತರ ಮನೆಗೆ ಬಂದು ಮನೆಯಲ್ಲಿ ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು, ಏನಾದರೂ ಇದ್ದರೆ ಅದನ್ನು ಮಾಡಿ ಮುಗಿಸುತ್ತೇನೆ. ಆನಂತರ ಅಡುಗೆಯನ್ನು ಮಾಡಿ ರೆಡಿಯಾಗಿ ನನ್ನ ಕೆಲಸಕ್ಕೆ ಹೋಗುತ್ತೇನೆ. ಆನಂತರ ಸಂಜೆ ಬಂದು ಸೇಮ್ ಮನೆಯಲ್ಲಿ ಕೆಲಸ ಮಾಡಿ ಮಲಗಿಕೊಳ್ಳುವುದು. ಪ್ರತಿದಿನ ಜೀವನ ಇದೇ ಆಗಿದೆ. ಜೀವನದಲ್ಲಿ ಸ್ವಲ್ಪ ಬದಲಾವಣೆಯೂ ಬೇಕಿದೆ. ಒಬ್ಬಳೇ ಜೀವನ ಮಾಡುವುದು ಕಷ್ಟವಾಗಿದೆ. ಏಕೆಂದರೆ ಕಾರಿನಲ್ಲಿ ಓಡಾಡಲು ನನಗೆ ಆಗುತ್ತಿಲ್ಲ. ಆ ಕೆಲಸ ಮಾಡಲು ಯಾರೂ ಇಲ್ಲ. ಹಾಗಾಗಿ ನನಗೆ ಒಬ್ಬ ಸ್ನೇಹಿತ ಬೇಕು. ಕೆಲಸಗಾರ ಅಲ್ಲ, ಸ್ನೇಹಿತನಂತೆ ಇದ್ದು ಮನೆಯ ಕೆಲಸ ಮಾಡಬೇಕು. ನನಗೆ ಬೇಕಾದ ಎಲ್ಲಾ ಮನೆ ಕೆಲಸಗಳು, ಆಫೀಸ್ ಕೆಲಸಗಳನ್ನು ಮಾಡಬೇಕು. ನೀವು ನನ್ನಲ್ಲಿ ಮಾಡಬೇಕಾದ ಕೆಲಸಗಳೇನೆಂದರೆ, ನನಗೆ ಬೇಕಾದ ಸ್ನೇಹಿತನು ನನ್ನ ಜೊತೆ ಜೊತೆಯಾಗಿ ದಿನನಿತ್ಯ ಸಹಾಯ ಮಾಡುತ್ತಾ ಇರಬೇಕು. ಬೆಳಗ್ಗೆ ನಾನು ಯೋಗ ಹಾಗೂ ವಾಕಿಂಗ್ ಮುಗಿಸಿ ಬಂದ ನಂತರ ಮನೆ ಸ್ವಚ್ಛತೆ ಮಾಡುವುದು, ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು ಇಂತಹ ಕೆಲಸಗಳಲ್ಲಿ ಸಹಾಯ ಮಾಡಬೇಕು. ಅಡುಗೆ ತಯಾರಿ ಮಾಡುವಲ್ಲಿ ಬೇಕಾದ ವಸ್ತುಗಳನ್ನು ಜೋಡಿಸಲು, ತರಕಾರಿಗಳನ್ನು ಕತ್ತರಿಸಲು ಸಹಕರಿಸಬೇಕು. ದಿನದ ಕೆಲಸಗಳಿಗೆ ರೆಡಿಯಾಗಲು ಬೇಕಾದ ವಸ್ತುಗಳನ್ನು ಸರಿಯಾಗಿ ಸಿದ್ಧಪಡಿಸಲು ಸಹಾಯ ಮಾಡಬೇಕು. ಆಫೀಸ್ ಕೆಲಸಗಳಿಗೆ ಬೇಕಾದ ಫೈಲ್, ಲ್ಯಾಪ್ಟಾಪ್, ಕ್ಯಾಮೆರಾ ಮುಂತಾದ ಸಾಧನಗಳನ್ನು ವ್ಯವಸ್ಥಿತವಾಗಿ ಇಡಲು ಸಹಾಯ ಮಾಡಬೇಕು. ಕೆಲವೊಮ್ಮೆ ಫೋಟೋಶೂಟ್ ಅಥವಾ ವಿಡಿಯೋ ಶೂಟ್ಗೆ ಹೊರಡುವಾಗ ವಸ್ತುಗಳನ್ನು ಜೋಡಿಸಲು ಜೊತೆಯಾಗಿ ಬರಬೇಕು. ಮೇಕಪ್ ವಿಡಿಯೋ ಮಾಡಲು ಬೇಕಾದ ವಸ್ತುಗಳನ್ನು ತಂದು ಕೊಡಬೇಕು. ಸಂಜೆ ಮನೆಗೆ ಬಂದ ನಂತರ ಮನೆಗೆ ಬೇಕಾದ ವಸ್ತುಗಳನ್ನು ತಂದು ಕೊಡಬೇಕು. ಅಗತ್ಯವಿದ್ದರೆ ಡಾಕ್ಟರ್ ಭೇಟಿ ಅಥವಾ ಬ್ಯಾಂಕ್ ಕೆಲಸಗಳಿಗೆ ಸಹಾಯ ಮಾಡಬೇಕು. ಮುಖ್ಯವಾಗಿ ಸ್ನೇಹಿತನಂತೆ ನನ್ನ ಮಾತನ್ನು ಕೇಳಿ, ನನಗೆ ಬೇಕಾದಾಗ ಜೊತೆ ಇರಬೇಕು. ಮನೆ ಕೆಲಸಗಳನ್ನು ಮಾತ್ರವಲ್ಲದೆ ಮನಸ್ಸಿಗೆ ಬೆಂಬಲವಾಗಿ ನನ್ನೊಂದಿಗೆ ಮಾತನಾಡುತ್ತಾ ಜೀವನದಲ್ಲಿ ಬದಲಾವಣೆ ತರಲು ನೆರವಾಗಬೇಕು. ಈ ರೀತಿಯಾಗಿ ನನಗೆ ಒಬ್ಬ ವಿಶ್ವಾಸಾರ್ಹ ಸ್ನೇಹಿತ ಬೇಕಾಗಿದೆ.